ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಲಾಸ್ಟ್ ಕ್ಲಾಸ್ನಲ್ಲಿ ನಾವು ಸಿವಿಲ್ ಶೂಟ್ನ ಪ್ರಿಪರೇಷನ್ ಹೇಗಿರಬೇಕು ಮತ್ತು ಅದನ್ನು ಆ, ಯಾವ ರೀತಿಯಾಗಿ ಫೈಲ್ ಮಾಡಬೇಕು ಮತ್ತು ಯಾವ ಒಂದು ಕಾಂಟೆಂಟ್ಸ್ಗಳನ್ನು ಆ ಸಿವಿಲ್ ಶೂಟ್ ಅಥವಾ ಪ್ಲೇಂಟ್ ಹೊಂದಿರಬೇಕು ಅಂತೇಳಿ ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ಈ ಕ್ಲಾಸ್ನಲ್ಲಿ ನಾವು ಪ್ಲೇಂಟಿಫ್ ಕಳಿಸಿರುವಂತಹ ಲೀಗಲ್ ನೋಟಿಸ್ಗೆ ಡಿಫೆಂಡೆಂಟ್ ಯಾವ ರೀತಿಯಾಗಿ ರಿಪ್ಲೈ ಕೊಡಬೇಕು, ಡಿಫೆಂಡೆಂಟ್ ಇಂದ ರಿಪ್ಲೈ ಬಂದ ಮೇಲೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ ಯಾವ ರೀತಿಯಾಗಿ ಶೂಟ್ ಅನ್ನ ಇನ್ಸ್ಟಿಟ್ಯೂಟ್ ಮಾಡಬೇಕು ಮತ್ತು ಆ ಇನ್ಸ್ಟಿಟ್ಯೂಟ್ ಶೂಟ್ ಇನ್ಸ್ಟಿಟ್ಯೂಟ್ ಆದ ಮೇಲೆ ಆ ಡಿಫೆಂಡೆಂಟ್ ಯಾವ ರೀತಿಯಾಗಿ ರಿಟನ್ ಸ್ಟೇಟ್ಮೆಂಟ್ ಅನ್ನ ಮಾಡಬೇಕು, ಇವೆಲ್ಲ ಒಂದು ಅಂಶಗಳ ಬಗ್ಗೆ ನಾವು ಈ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಪ್ಲೇಂಟಿಫ್ ಕಳಿಸಿರುವಂತಹ ಲೀಗಲ್ ನೋಟ್ ನೋಟಿಸ್ ಅನ್ನ ರಿಸೀವ್ ಮಾಡಿದ ಮೇಲೆ ಡಿಫೆಂಡೆಂಟ್ ತಮ್ಮ ಅಡ್ವೊಕೇಟ್ ಅನ್ನ ಮೀಟ್ ಮಾಡಬೇಕು. ಲೀಗಲ್ ನೋಟಿಸ್ ಬಗ್ಗೆ ತನ್ನ ಪೊಸಿಷನ್ ಏನು ಅಂತ ಹೇಳಿ ಹೇಳಬೇಕು. ಆ ಲೀಗಲ್ ನೋಟಿಸ್ಗೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ರಿಪ್ಲೈ ಅನ್ನ ಕೊಡಬೇಕು ಅಂತ ಹೇಳಿ ಆ ಅಡ್ವೊಕೇಟ್ಗೆ ಅವರು ಹೇಳ್ಕೊಳ್ಬೇಕು. ಕ್ಲೈಂಟ್ಸ್ ನ ಒಂದು ಅಡ್ವೈಸ್ ನ ಮೇಲೆ ಅಡ್ವೊಕೇಟ್ಗಳು ಆ ಲೀಗಲ್ ನೋಟಿಸ್ಗೆ ರಿಪ್ಲೈ ಅನ್ನ ಕೊಡಬೇಕು. ಈ ರೀತಿ ರಿಪ್ಲೈ ಕೊಟ್ಟ ಆ ರಿಪ್ಲೈ ಕೊಟ್ಟಿರುವಂತಹ ಡಿಫೆಂಡೆಂಟ್ಸ್ ರಿಪ್ಲೈ ಕೊಟ್ಟ ಮೇಲೆ ಅದನ್ನ ಪ್ಲೇಂಟಿಫ್ ರಿಸೀವ್ ಮಾಡಿದ ಮೇಲೆ ರಿಪ್ಲೈಗೆ ಪ್ಲೇಂಟಿಫ್ ಸ್ಯಾಟಿಸ್ಫೈ ಆಗಿದ್ರೆ ಸೊ ಸುಮ್ಮನಿರ್ಬೇಕು. ಇಲ್ಲ ಅವನು ಕೊಟ್ಟಿರುವಂತ ರಿಪ್ಲೈ ಸ್ಯಾಟಿಸ್ಫೈ ಆಗಿರ್ಲಿಲ್ಲ ಅಂತ ಹೇಳಿದ ತಕ್ಷಣ ಸೊ ಅವನು ಶೂಟ್ ಅನ್ನ ಸಿವಿಲ್ ಕೋರ್ಟ್ ನಲ್ಲಿ, ಅಂದ್ರೆ ಜುರಿಸ್ಡಿಕ್ಷನ್ ಅನ್ನ ಹೊಂದಿರುವಂತಹ ಸಿವಿಲ್ ಕೋರ್ಟ್ ನಲ್ಲಿ ಅವನು ಫೈಲ್ ಮಾಡಬೇಕಾಗತ್ತೆ. ಸೊ ಅದನ್ನ ಇನ್ಸ್ಟಿಟ್ಯೂಷನ್ ಆಫ್ ಎ ಶೂಟ್ ಅಂತೇಳಿ ಕರೆಯುತ್ತೇವೆ. ಸೊ ಈ ರೀತಿಯಾಗಿ ಪ್ಲೇಂಟಿಫ್ ಆದವನು ಕಾಂಪಿಟೆಂಟ್ ಕೋರ್ಟ್ ನಲ್ಲಿ ಸಿವಿಲ್ ಶೂಟ್ ಅನ್ನ ಫೈಲ್ ಮಾಡಬೇಕಾಗತ್ತೆ. ಆ ಒಂದು ಪ್ಲೇಂಟ್ ಆ ಕಾಸ್ ಆಫ್ ಆಕ್ಷನ್ ಅನ್ನ ಹೊಂದಿರಬೇಕು, ಮೆನ್ಷನ್ ಮಾಡಿರ್ಬೇಕು, ಅಲ್ಲಿ ರಿಲೀಫ್ ಇರಬೇಕು, ಕ್ಲೇಮ್ಸ್ ಗಳಿರ್ಬೇಕು, ಸಫಿಶಿಯೆಂಟ್ಲಿ ಸ್ಟ್ಯಾಂಪ್ ಸ್ಟ್ಯಾಂಪ್ಡ್ ಆಗಿರಬೇಕು ಮತ್ತು ಪ್ರಾಪರ್ಲಿ ವ್ಯಾಲ್ಯೂಡ್ ಆಗಿರಬೇಕು. ಯಾವುದೇ ಲಾ ನಿಂದ ಯಾವುದೇ ಟೈಮ್ ನಿಂದ ಆ ಒಂದು ಸಿವಿಲ್ ನೇಚರ್ ಹೊಂದಿರುವಂತಹ ಒಂದು ಸಿವಿಲ್ ಶೂಟ್ ಬಾರ್ ಆಗಿರ್ಲಿಲ್ಲ ಅಂದ ತಕ್ಷಣ, ಬಾರ್ ಆಗಿಲ್ಲ ಅಂತ ಹೇಳಿದ್ರೆ ಕೋರ್ಟ್ ಆ ಒಂದು ಪ್ಲೇಂಟ್ ಅನ್ನ ಅಡ್ಮಿಟ್ ಮಾಡಿಕೊಳ್ಳುತ್ತೆ, ಅದಕ್ಕೆ ಒಂದು ನಂಬರ್ ಕೊಡುತ್ತೆ ಮತ್ತು ಆ ಒಂದು ಶೂಟ್ ಅನ್ನ ರಿಜಿಸ್ಟರ್ ಮಾಡಿಕೊಳ್ಳುತ್ತೆ. ಒಂದು ವೇಳೆ ಏನಾದರೂ ಇಂಟರಿಮ್ ಆರ್ಡರ್ಸ್ ಗಳಿಗೆ ಸಂಬಂಧಪಟ್ಟಂತಹ ಪ್ಲೀ ಇದ್ರೆ ಕ್ಲರ್ಕ್ ಆ ಒಂದು ಪ್ಲೀಯನ್ನ ಕೋರ್ಟ್ನ ಎದುರುಗಡೆ ಪ್ಲೇಸ್ ಮಾಡ್ತಾನೆ. ಸೊ ಯಾವಾಗ ಅವನ ಒಂದು ಈ ಪ್ಲೇಂಟಿಫ್ನ ಇಂಟರಿಮ್ ಆರ್ಡರ್ ಕೋರ್ಟ್ನ ಎದುರುಗಡೆ ಬರುತ್ತೆ, ಆಗ ಅಡ್ವೊಕೇಟ್ಗಳು ಇಂಟರಿಮ್ ಆರ್ಡರ್ನ ಪರವಾಗಿ ವಾದಗಳನ್ನ, ಆರ್ಗ್ಯುಮೆಂಟ್ಗಳನ್ನ ಮಾಡ್ತಾರೆ. ಆರ್ಗ್ಯುಮೆಂಟ್ಗಳನ್ನ ಹಿಯರಿಂಗ್ ಮಾಡಿದ ಮೇಲೆ ಕೋರ್ಟ್ ಇಂಟರಿಮ್ ಅಪ್ಲಿಕೇಶನ್ಸ್ಗೆ ಆರ್ಡರ್ ಮಾಡುತ್ತೆ ಅಥವಾ ಇಲ್ಲಾಂದ್ರೆ ಬೇರೆ ದಿವಸ ಅಥವಾ ಬೇರೆ ಡೇಟ್ ಕೊಡುತ್ತೆ, ಆ ದಿವಸ ನಾನು ಆರ್ಡರ್ ಮಾಡ್ತೀನಿ ಅಂತೇಳಿ ಹೇಳುತ್ತೆ.
ಇಲ್ಲ ಅಂತಂದ್ರೆ ಡಿಫೆಂಡೆಂಟ್ಗೆ ಶಾರ್ಟ್ ನೋಟಿಸ್ ಕೊಡುತ್ತೆ. ಒಂದು ಒಂದು ವೇಳೆ ಏನಾದರೂ ಡಿಫೆಂಡೆಂಟ್ ಕೇವಿಯಟ್ ಪಿಟಿಷನ್ ಅನ್ನು ಹಾಕಿದ್ರೆ, ಸೊ ಅಂಥವ್ರಿಗೆ ಈ ನೋ ಶಾರ್ಟ್ ನೋಟಿಸ್ ಅನ್ನು ಕೊಟ್ಟ ಮೇಲೇನೆ ಆರ್ಡರ್ಸ್ ಗಳನ್ನ ಕೊಡಬೇಕಾಗತ್ತೆ. ಡೇಟ್ ಕೊಟ್ಟ ಮೇಲೆ ಆ ದಿವಸ ಡಿಫೆಂಡೆಂಟ್ ಅಪಿಯರ್ ಆಗಬೇಕಾಗತ್ತೆ. ಅವನು ಓನ್ ಆಗಿ ಅಟೆಂಡ್ ಆಗ್ಬೋದು ಅಥವಾ ಇಲ್ಲ ಅಂತಂದ್ರೆ ತನ್ನ ಅಡ್ವೊಕೇಟ್ಗಳ ಮುಖಾಂತರ ಅಟೆಂಡ್ ಆಗ್ಬೋದು. ಯಾವಾಗ ಡಿಫೆಂಡೆಂಟ್ಗಳು ಅಪಿಯರ್ ಡಿಫೆಂಡೆಂಟ್ ಅಡ್ವೊಕೇಟ್ಸ್ಗಳು ಅಪಿಯರ್ ಆಗ್ತಾರೆ, ಅವಾಗ ವಕಾಲತ್ ನಾಮವನ್ನು ಹಾಕಬೇಕು. ಮತ್ತು ಇಂಟರಿಮ್ ಅಪ್ಲಿಕೇಶನ್ಸ್ಗೆ ವಿರುದ್ಧವಾಗಿ ಒಂದು ಕೌಂಟರ್ ಅಫಿಡವಿಟ್ ಅನ್ನು ಹಾಕಬೇಕಾಗತ್ತೆ. ಇಷ್ಟೆಲ್ಲ ಆದ್ಮೇಲೆ ಇಂಟರಿಮ್ ಅಪ್ಲಿಕೇಶನ್ಸ್ಗಳ ಮೇಲೆ ಎರಡು ಕಡೆ ಪಾರ್ಟಿಯವರ ಅಡ್ವೊಕೇಟ್ಸ್ಗಳ ಒಂದು ಆರ್ಗ್ಯುಮೆಂಟ್ಗಳನ್ನ ಕೇಳ್ತಾರೆ. ಅವೆಲ್ಲ ಆರ್ಗ್ಯುಮೆಂಟ್ಗಳ ಆದ್ಮೇಲೆ ಆ ಕೋರ್ಟ್ ತನಗೆ ಬೇಕಾದ್ರೆ ಇಂಟರಿಮ್ ಆರ್ಡರ್ಸ್ಗಳನ್ನ ಕೊಡ್ಬೋದು, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡಿ ಸೊ ಆ ದಿವಸ ಕೂಡ ಹಿಯರಿಂಗ್ ಅನ್ನ ಕೂಡ ಮಾಡಬಹುದು. ನೆಕ್ಸ್ಟ್ ಬರುವಂತದ್ದು, ಅಥವಾ ಒಂದು ವೇಳೆ ಏನಾದರೂ ಶೂಟ್ ಇಂಟರಿಮ್ ಅಪ್ಲಿಕೇಶನ್ ಅನ್ನ ಹೊಂದಿಲ್ಲದೆ ಇದ್ದಾಗ ಅಥವಾ ಇಂಟರಿಮ್ ಆರ್ಡರ್ ನೆಸೆಸರಿ ಇಲ್ಲದೆ ಇದ್ದಾಗ, ಕೇವಲ ಶೂಟ್ ಅನ್ನ ಫೈಲ್ ಮಾಡಿದಾಗ, ರಿಜಿಸ್ಟರ್ ಮಾಡಿದಾಗ ಕೋರ್ಟ್ ಏನ್ ಮಾಡುತ್ತಂದ್ರೆ ಡಿಫೆಂಡೆಂಟ್ ಡಿಫೆಂಡೆಂಟ್ಗೆ ಆ ಸಮನ್ಸ್ ಅನ್ನ ಸರ್ವ್ ಮಾಡುತ್ತೆ. ಹಾಗೆ ಕೋರ್ಟ್ ನ ಎದುರುಗಡೆ ಅಪಿಯರ್ ಆಗೋದಿಕ್ಕೆ ಮತ್ತೆ ಆ ಪ್ಲೇಂಟ್ಗೆ ಆನ್ಸರ್ ಕೊಡೋದಕ್ಕೆ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡಿ ಸಮನ್ಸ್ ಅನ್ನ ಕಳಿಸುತ್ತೆ. ಸಮನ್ಸ್ ಅಂತಂದ್ರೆ ಆ ಡಿಫೆಂಡೆಂಟ್ ಪಾರ್ಟೀಸ್ ಅಂದ್ರೆ ಅಪೋಸಿಟ್ ಪಾರ್ಟಿಗಳಿಗೆ ಸೊ ಪ್ಲೇಂಟಿಫ್ ಮಾಡಿರುವಂತ ಶೂಟ್ ನ ಅಥವಾ ಶೂಟ್ಗೆ ರಿಪ್ಲೈ ಕೊಡೋದಕ್ಕೆ ಮತ್ತೆ ಅಪಿಯರ್ ಆಗೋದಕ್ಕೆ ಹೇಳುವಂತಹ ಒಂದು ಪ್ರೊಸೆಸ್. ಈ ಸಮನ್ಸ್ಗಳು ಎಲ್ಲ ರಿಕ್ವೈರ್ಮೆಂಟ್ಸ್ಗಳಾದ್ಮೇಲೆ ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಲ್ಲಿ ಅವುಗಳನ್ನ ಸರ್ವ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸ್ಟೇಜ್ ನಲ್ಲಿ ಅಂದ್ರೆ ಸಮನ್ಸ್ ಗಳನ್ನ ರಿಸೀವ್ ಮಾಡಿದ ಮೇಲೆ, ಅಂದ್ರೆ ಡಿಫೆಂಡೆಂಟ್ಸ್ ಗಳು ಸಮನ್ಸ್ ಅನ್ನ ರಿಸೀವ್ ಮಾಡ್ಕೊಳ್ತಾರೆ. ರಿಸೀವ್ ಮಾಡಿದ ಮೇಲೆ ಡಿಫೆಂಡೆಂಟ್ ಆ ಫಸ್ಟ್ ಹಿಯರಿಂಗ್ ಗಿಂತ ಮುಂಚೆ ಅಥವಾ ಫಸ್ಟ್ ಹಿಯರಿಂಗ್ ನ ಟೈಮ್ ನಲ್ಲಿ ಡಿಫೆಂಡೆಂಟ್ ಆ ರಿಟನ್ ಸ್ಟೇಟ್ಮೆಂಟ್ ಅನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಅವರು ರಿಟನ್ ಸ್ಟೇಟ್ಮೆಂಟ್ ನಲ್ಲಿ ಪ್ಲೇಂಟಿಫ್ ಇರುವಂತಹ ಎಲ್ಲ ಅಲಿಗೇಷನ್ಸ್ ಗಳಿಗೆ ಅವರು ರಿಪ್ಲೈ ಅಥವಾ ಡಿಫೆನ್ಸ್ ಅನ್ನ ಮಾಡಬೇಕಾಗತ್ತೆ. ಆ ಅಲಿಗೇಷನ್ಸ್ ಗಳನ್ನ ಅವರು ಕ್ಲಿಯರ್ ಆಗಿ ಅಡ್ಮಿಟ್ ಮಾಡ್ಕೊಳ್ಬೇಕು ಅಥವಾ ಡೆನಿ ಮಾಡಬೇಕು, ಅಂದ್ರೆ ತಿರಸ್ಕಾರ ಮಾಡಬೇಕು. ರಿಟನ್ ಸ್ಟೇಟ್ಮೆಂಟ್ ಅಂತಂದ್ರೆ ಡಿಫೆಂಡೆಂಟ್ ಅಪೋಸಿಂಗ್ ಪಾರ್ಟಿ ಪ್ಲೇಂಟ್ಗೆ ವಿರುದ್ಧವಾಗಿ ರಿಟರ್ನ್ ನಲ್ಲಿ ಅವನು ಡಿಫೆನ್ಸ್ ಮಾಡಿಕೊಳ್ತಾನೆ. ಸೊ ಕೆಲವೊಂದು ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾನೆ. ಸೊ ಅದನ್ನ ರಿಟನ್ ಸ್ಟೇಟ್ಮೆಂಟ್ ಅಂತೇಳಿ ಕರೆಯುತ್ತೇವೆ. ಸೊ ಡಿಫೆಂಡೆಂಟ್ ಈ ರಿಟನ್ ಸ್ಟೇಟ್ಮೆಂಟ್ ನಲ್ಲಿ ಪ್ಲೇಂಟಿಫ್ ಮಾಡಿರುವ ಅಂಶಗಳನ್ನ ತಿರಸ್ಕಾರ ಅಥವಾ ಅಡ್ಮಿಟ್ ಮಾಡಿಕೊಂಡು ಹೊಸದಾದ ಒಂದು ಫ್ಯಾಕ್ಟ್ಸ್ ಗಳನ್ನ ಕೂಡ ಅವರು ಆಡ್ ಮಾಡಬಹುದು. ಸೊ ಅವರು ಕೌಂಟರ್ ಕ್ಲೇಮ್ ಕೂಡ ಮಾಡಬಹುದು. ಕೆಲವು ಕೇಸಸ್ ಗಳಲ್ಲಿ ಪ್ಲೇಂಟಿಫ್ ಕೂಡ ರಿಟನ್ ಸ್ಟೇಟ್ಮೆಂಟ್ ಅನ್ನ ಫೈಲ್ ಮಾಡಬಹುದು. ಅಂತಂದ್ರೆ ಆ ಈಗ ಆ ಡಿಫೆಂಡೆಂಟ್ಗಳು ಒಂದು ಕೌಂಟರ್ ಕ್ಲೇಮ್ ಅನ್ನ ಮಾಡಿರ್ತಾರೆ. ಸೊ ಅದಕ್ಕೆ ಜವಾಬಾಗಿ ಪ್ಲೇಂಟಿಫ್ ಇನ್ನೊಂದು ಒಂದು ರೆಸ್ಪಾನ್ಸ್ ರಿಪ್ಲೈ ಅನ್ನ ಕೊಡಬೇಕಾಗತ್ತೆ. ಸೊ ಆ ರಿಪ್ಲೈ ಕೊಟ್ಟಿರೋದನ್ನ ಕೂಡ ಫೈಲ್ ಮಾಡಬೇಕಾಗತ್ತೆ. ಸೊ ಅದನ್ನು ರಿಟನ್ ಸ್ಟೇಟ್ಮೆಂಟ್ ಅಂತ ಕರೆಯಲಾಗುತ್ತೆ. ಈ ರಿಟನ್ ಸ್ಟೇಟ್ಮೆಂಟ್ ಪ್ಲೇಂಟಿಫ್ನ ಏನು ಪ್ಲೇಂಟ್ ಇರುತ್ತೆ ಅದರ ಒಂದು ಪಾರ್ಟ್, ಅದರ ಒಂದು ಪೋರ್ಷನ್ ಆಗಿರುತ್ತೆ. ಅದೇ ರೀತಿ ಮತ್ತೆ ಒಂದು ವೇಳೆ ಪ್ಲೇಂಟಿಫ್ ಏನಾದರೂ ರಿಟನ್ ಸ್ಟೇಟ್ಮೆಂಟ್ ಕೊಟ್ಟಾಗ ಸೊ ಅದಕ್ಕೆ ವಿರುದ್ಧವಾಗಿ ಡಿಫೆಂಡೆಂಟ್ ಇನ್ನೊಂದು ಸಲ ರಿಟನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ಬೋದು. ಸೊ ಅದನ್ನ ಪಾರ್ಟ್ ಆಫ್ ಆ ರಿಟನ್ ಸ್ಟೇಟ್ಮೆಂಟ್ ಅನ್ನ part of the written statement ಅಂತೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಸೊ ಈ ರೀತಿಯಾಗಿ ಪ್ಲೇಂಟಿಫ್ ಅಥವಾ ಡಿಫೆಂಡೆಂಟ್ಸ್ಗಳು ಕೊಡುವಂತಹ ಸ್ಟೇಟ್ಮೆಂಟ್ಸ್ಗಳನ್ನ ಪ್ಲೀಡಿಂಗ್ಸ್ಗಳಂತೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಅಡಿಷನಲ್ ಫೈಲಿಂಗ್ಸ್ಗಳನ್ನ ಸಪ್ಲಿಮೆಂಟಲ್ ಪ್ಲೀಡಿಂಗ್ಸ್ ಅಥವಾ ಸಬ್ಸಿಕ್ವೆಂಟ್ ಪ್ಲೀಡಿಂಗ್ಸ್ ಅಂತೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಈ ರೀತಿಯಾಗಿ ರಿಟನ್ ಸ್ಟೇಟ್ಮೆಂಟ್ಸ್ಗಳನ್ನ ಮಾಡಬೇಕಾದ್ರೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ಡಿಫೆಂಡೆಂಟ್ಸ್ ಆಗಿರ್ಬೋದು ಅಥವಾ ಪ್ಲೇಂಟಿಫ್ಸ್ಗಳಾಗಿರ್ಬೋದು ಈ ಗಮನವನ್ನು ಇಟ್ಕೊಂಡು ರಿಟನ್ ಸ್ಟೇಟ್ಮೆಂಟ್ ಅನ್ನ ಬರೀಬೇಕಾಗತ್ತೆ. ಮೊದಲನೇದಾಗಿರುವಂತದ್ದು, ಡಿಫೆಂಡೆಂಟ್ ತನ್ನ ಪ್ಲೀಡಿಂಗ್ಸ್ ನಲ್ಲಿ ಎಲ್ಲ ಇಶ್ಯೂಸ್ ಗಳನ್ನ ರೈಸ್ ಮಾಡಬೇಕಾಗತ್ತೆ. ಪ್ಲೇಂಟಿಫ್ ಮಾಡಿರುವಂತಹ ಶೂಟ್ ಮೇಂಟೈನೇಬಲ್ ಇದೆ ಇಲ್ವಾ ಅಂತ ಹೇಳಿ ಅದನ್ನ ಹೇಳಬೇಕಾಗತ್ತೆ. ಸೊ ಕಾನೂನಿನ ಪ್ರಕಾರ ಆ ಒಂದು ಟ್ರಾನ್ಸಾಕ್ಷನ್ ಏನಿದೆ ಅದು ವೈಡ್ ಇದೆ ಅಥವಾ ವೈಡೇಬಲ್ ಇದೆಯಾ, ಸೊ ಅದನ್ನ ಕೂಡ ಅವನು ಹೇಳ್ಬೋದು. ಆ ಎಲ್ಲ ಅಂಶಗಳನ್ನ ಅವನು ಅರೈಸ್ ಮಾಡಬಹುದು. ಸೊ ನೆಕ್ಸ್ಟ್ ಕೇವಲ ಡಿಫೆಂಡೆಂಟ್ಸ್ ಜುರಿಡಿಕ್ಷನ್ ಆಗಿರ್ಬೋದು, ಲಾ ಆಗಿರ್ಬೋದು, ಟ್ರಾನ್ಸಾಕ್ಷನ್ ಆಗಿರ್ಬೋದು, ಮೇಂಟೈನೇಬಲ್ ಆಗಿರ್ಬೋದು, ಸೊ ಅವುಗಳನ್ನಷ್ಟೇ ಅವನು ಡೆನಿ ಮಾಡ್ಲಾರ್ದೆ, ಆ ವಿಷಯಗಳನ್ನಷ್ಟೇ ಅವನು ಅರೈಸ್ ಮಾಡ್ಲಾರ್ದೆ ಪ್ಲೇಂಟಿಫ್ ಮಾಡಿರುವಂತಹ ಈಚ್ ಅಲಿಗೇಷನ್ಸ್ ಗಳನ್ನ ಕೂಡ ಅವನು ಅವನಿಗೆ ಅದು ಯಾವುದು ಸತ್ಯ ಅನಿಸಿರೋದಿಲ್ಲ, ಅವನು ಯಾವುದನ್ನ ಅಡ್ಮಿಟ್ ಮಾಡ್ಕೊಳ್ಳೋದಿಲ್ಲ, ಸೊ ಆ ಎಲ್ಲ ಅಂಶಗಳನ್ನ ಅವನು ಡೆನಿ ಮಾಡಬೇಕಾಗತ್ತೆ. ಸೊ ಅವುಗಳ ಬಗ್ಗೆ ಕೂಡ ಅವನು ಮಾತಾಡಬೇಕಾಗತ್ತೆ. ಒಂದು ವೇಳೆ ಡಿಫೆಂಡೆಂಟ್ ಪ್ಲೇಂಟಿಫ್ ಮಾಡಿರುವಂಥ ಅಲಿಗೇಷನ್ಸ್ಗಳನ್ನು ಅವನು ಡೆನಿ ಮಾಡ್ತಾ ಇದ್ದಾಗ ಅವನು ಸುಮ್ ಸುಮ್ಮನೆ ಡೆನಿ ಮಾಡೋಕ್ಕಾಗಲ್ಲ, ಅವನು ತುಂಬ ಶೂರ್ ವೇಯಿಂದ ಡೆನಿ ಮಾಡಬೇಕಾಗತ್ತೆ. ಉದಾಹರಣೆಗೆ ಏನಾದರೂ ರಿಕವರಿ ಆಫ್ ಮನಿ ಅಂತಹ ಒಂದು ಶೂಟ್ಗಳಲ್ಲಿ ಡಿಫೆಂಡೆಂಟ್ ಸೆಟ್ ಆಫ್ ಅನ್ನ ಏನಾದರೂ ಕ್ಲೇಮ್ ಮಾಡಿದ್ರೆ ಅದನ್ನ ರಿಟನ್ ಸ್ಟೇಟ್ಮೆಂಟ್ ನಲ್ಲೂ ಕೂಡ ಆ ಒಂದು ಸೆಟ್ ಆಫ್ ಕ್ಲೇಮ್ ಅನ್ನ ಆಡ್ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಡಿಫೆಂಡೆಂಟ್ ಆದವರು ರಿಟನ್ ಸ್ಟೇಟ್ಮೆಂಟ್ ಅನ್ನ ಫಸ್ಟ್ ಹಿಯರಿಂಗ್ ನಲ್ಲೇ ಸಬ್ಮಿಟ್ ಮಾಡಬೇಕು, ಇಲ್ಲಾಂದ್ರೆ ಕೋರ್ಟ್ನ ಪರ್ಮಿಷನ್ ತೆಗೆದುಕೊಂಡು ನೆಕ್ಸ್ಟ್ ಕೂಡ ಅವರು ಸಬ್ಮಿಟ್ ಮಾಡಬಹುದು. ಸೊ ಅವರು ಏನಾದರೂ ಸೆಟ್ ಆಫ್ ಕ್ಲೇಮ್ ಮಾಡಿದಾಗ ಸೊ ಆ ಒಂದು ಕೋರ್ಟ್ಗೆ ಜುರಿಡಿಕ್ಷನ್ ಅನ್ನ ಒಂದು ಪೆಕ್ಯುನಿಯರಿ ಲಿಮಿಟ್ಸ್ ಅನ್ನ ಎಕ್ಸೀಡ್ ಮಾಡಬಾರ್ದು. ಜುರಿಡಿಕ್ಷನ್ ಒಳಗಡೆ ಅವನು ಆ ಕ್ಲೇಮ್ ಅನ್ನ ಮಾಡಿರ್ಬೇಕು. ಸೆಟ್ ಆಫ್ ಈ ರೀತಿಯಾಗಿ ಇರುತ್ತೆ. ಸೊ ಸೆಟ್ ಆಫ್ ಇಲ್ಲ ಅಂತಂದ್ರೆ ಡಿಫೆಂಡೆಂಟ್ ಕೌಂಟರ್ ಕ್ಲೇಮ್ ಮಾಡ್ತಾ ಇರ್ತಾನೆ ಕೆಲವೊಂದು ಸಲ. ಸೊ ಈ ರೀತಿಯಾಗಿ ಆ ಡಿಫೆಂಡೆಂಟ್ ಕೌಂಟರ್ ಕ್ಲೇಮ್ ಅನ್ನ ಮಾಡಿದಾಗ ಸೊ ಪ್ಲೇಂಟಿಫ್ ಆದವರು ಸೊ ಕೌಂಟರ್ ಕ್ಲೇಮ್ ಕೂಡ ಆ ಕೋರ್ಟ್ನ ಒಂದು ಪೆಕ್ಯುನರಿ ಲಿಮಿಟ್ಸ್ ಅನ್ನ ಎಕ್ಸೀಡ್ ಮಾಡಿರಬಾರ್ದು. ಸೊ ಕೌಂಟರ್ ಕ್ಲೇಮ್ ಅನ್ನ ಕೂಡ ಇಲ್ಲಿ ಪ್ಲೇಂಟ್ ಅಂತ ಪ್ಲೇಂಟ್ ರೀತಿಯಲ್ಲಿ ಟ್ರೀಟ್ ಮಾಡಲಾಗುತ್ತೆ. ಸೊ ಒಂದು ಕೌಂಟರ್ ಕ್ಲೇಮ್ ಕೂಡ ಪ್ಲೇಂಟ್ಸ್ ಒಂದು ರೂಲ್ಸ್ಗಳನ್ನು ಅದಕ್ಕೆ ಅಪ್ಲಿಕೇಬಲ್ ಮಾಡಿಕೊಂಡು ಕೌಂಟರ್ ಕ್ಲೇಮ್ ಮಾಡಬೇಕಾಗತ್ತೆ. ಆ ಕೌಂಟರ್ ಕ್ಲೇಮ್ಗೆ ಪ್ಲೇಂಟಿಫ್ ಬೇಕಾದರೆ ರಿಟನ್ ಸ್ಟೇಟ್ಮೆಂಟನ್ನು ಫೈಲ್ ಮಾಡ್ಬೋದು. ಸೊ ಈ ರೀತಿಯಾಗಿ ಸೆಟ್ ಆಫ್ ಆಗಿರ್ಬೋದು, ಕೌಂಟರ್ ಕ್ಲೇಮ್ ಆಗಿರ್ಬೋದು, ರಿಟರ್ನ್ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಇವೆಲ್ಲ ಆ, ನಡೀತಾ ಇರ್ತವೆ. ಸೊ ಇವುಗಳಲ್ಲಿ ಕೆಲವೊಂದು ಕ್ರಾಸ್ ಶೂಟ್ಗಳು ಕೂಡ ಆಗುತ್ತೆ. ಸೊ ಇವೆಲ್ಲ ಆರ್ಗ್ಯುಮೆಂಟ್ಸ್ಗಳನ್ನ, ಎರಡೂ ಕಡೆ ಆರ್ಗ್ಯುಮೆಂಟ್ಸ್ಗಳನ್ನ ಹಿಯರಿಂಗ್ ಮಾಡಿದ ಮೇಲೆ ಕೋರ್ಟ್ ಜಜ್ಮೆಂಟ್ಗಳನ್ನ, ಒಂದು ಫೈನಲ್ ಜಜ್ಮೆಂಟ್ ಅನ್ನ ಕೊಡುತ್ತೆ. So, ಈ ರೀತಿಯಾಗಿ ಆ ಒಂದು ಕೋರ್ಟ್ನಲ್ಲಿ ಈ ಪ್ಲೇಂಟ್ ಫೈಲ್ ಮಾಡೋದು, ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡೋದು, ಕೌಂಟರ್ ಕ್ಲೇಮ್ ಮಾಡೋದು, ಸೆಟ್ ಆಫ್ ಮಾಡೋದು ಮತ್ತು ರಿಟರ್ನ್ ಪ್ಲೇಂಟಿಫ್ ಕೂಡ ರಿಟರ್ನ್ ಸ್ಟೇಟ್ಮೆಂಟ್ ಅನ್ನ ಮಾಡೋದು ಇನ್ನೊಂದು. ಸೊ ಈ ರೀತಿಯಾಗಿ ಪ್ರೊಸೆಸ್ ನಡೀತಾ ಇರುತ್ತೆ. ಸೊ ಸ್ನೇಹಿತರೆ, ನೆಕ್ಸ್ಟ್ ಒಂದು ಕ್ಲಾಸ್ನಲ್ಲಿ ಇನ್ನೊಂದು ಟಾಪಿಕ್ ಡಿಸ್ಕಸ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ.